ನಾವು ಫಸ್ಟ್ ಮೀಟ್ ಮಾಡಿದ್ದು 31 August 2021ನಲ್ಲಿ ಕ್ಯೂಸ್ಪೈಡರ್ಸಲ್ಲಿ ಮೀಟ್.
Wow, we are getting married.
ಮೆಹಂದಿಗೆ decoration ಮಾಡ್ತಾ ಇದ್ದಾರೆ. ಅಂದರೆ ಕೋನ್ಸ್ ಎಲ್ಲ ನೀವೇ ಪ್ರಿಪೇರ್ ಮಾಡೋದಾ? ಇವಾಗ ಸಂತೆ ಉಡಿಸ್ತಾ ಇದ್ದಾರೆ. ಏನೋ ಬರ್ಸಿದ್ದೀನಿ, ಏನೇನೋ ಅಂತ ಆಮೇಲೆ ಹೇಳ್ತೀನಿ.
ಕೊಡ್ತಾವನೆ.
ಕೈ ಆಯ್ತು, ಈ ಕಾಲು.
ಮತ್ತೆ ಮಲ್ಗಾಕ್ ಬಿಡ್ತಿಲ್ಲ, ಅದೇನೋ ಕೊಟ್ಟವ್ರೆ ಹಾಕೊಳ್ಳಕ್ಕೆ ಅಂತ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ ಏನಂದರೆ ನಮ್ಮದು ಮದುವೆ ಸೀರೀಸ್ ಸ್ಟಾರ್ಟ್ ಆಯಿತು. ಇವತ್ತು ಡೇ 1. ನಾನು ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇವಾಗ ಟೆಂಪಲ್ಗೆ ಹೋಗಬೇಕು, ಹಾಗಾಗಿ ಇವತ್ತೆಲ್ಲ ಏನೇನು ಶಾಸ್ತ್ರ ಮಾಡ್ತಾರೆ ಅಂತ ಎಲ್ಲ ವ್ಲಾಗ್ ಮಾಡ್ತೀನಿ. ಸೊ ಈ ವ್ಲಾಗ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈಗ ಪಟ ಪಟ ಅಂತ ರೆಡಿ ಆಗೋಣ ಬನ್ನಿ. ಇವಾಗ ಸ್ನಾನ ಮಾಡ್ಕೊ ಬಂದ್ಲು.
ಎಲ್ಲ ರೆಡಿ ಆಗ್ತಾ ಇದೀವಿ ನಾವು, ದೇವಸ್ಥಾನಕ್ಕೆ ಹೋಗ್ಬೇಕು. ಇದ್ಯಾದಿದು? ಯಾದಿದು ಬೆಕ್ಕು?
ನಾನು ಬೆಕ್ಕು.
ಜೊತೆಗೆ ಮಲಗಿದ್ವಿ ಮೇಲೆ
ಒಂದು ಗಂಟೆ.
1 ಗಂಟೆವರ್ಗ ಫುಲ್ಲು ಪ್ರಾಕ್ಟೀಸ್ ಮಾಡಿದೀವಿ.
ನನಗೆ ಗೊತ್ತು ನನಗೆ ಹೆಂಗೈತೈತಂತ.
ನೋಯ್ತೈತೆ ಇಲ್ಲಿ.
ಕೈಯೆಲ್ಲ ನೋಯ್ತಾವೆ, ಕುತ್ತಿಗೆ ಎಲ್ಲ ನೋಯ್ತೈತೆ.
ಏನ್ ಮಾಡ್ತಿದ್ದೀರಾ? ಇದೊಂದು ಭೂತ, ಇಲ್ಲಿ ಇನ್ನೊಂದು ಭೂತ. ನಾನು ನೋಡಿಲ್ಲ ಹೆಂಗೈತೆ ಮಕ್ಕ.
ಭೂತ.
ಇನ್ನು ಡಾಟ್ ಡಾಟ್ ಇಟ್ಟಿದ್ದೀನಿ.
ಫೈನಲಿ ರೆಡಿಯಾಗಾಯಿತು. ಇವಾಗ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ.
ಹೊರಟಿ ಫ್ರೆಂಡ್ಸ್ ಇವಾಗ.
ಎಲ್ಲಾಯ್ತು ಫ್ರೆಂಡ್ಸ್. ನಿಮ್ಮಿ ಈ ಥರ ರೆಡಿ ಆಗಿದ್ದಾಳೆ.
ಕಿಳ್ಳ ಹಿಂಗೆ
ಹೊರಟ್ವಿ ಗಾಯ್ಸ್.
ಪ್ರೋ ಮ್ಯಾಕ್ಸ್ ಕ್ಯಾಮ್ರಾಗೂ ಆ ಕ್ಯಾಮ್ರಾಗೂ ಎಷ್ಟು ಡಿಫ್ರೆನ್ಸ್ ಐತೆ ಗೊತ್ತಾ? ಹ್ಞೂ, ಸಖತ್ತು ಡಿಫ್ರೆನ್ಸು. ಏನು ಪದ್ಧತಿ ಮದುವೆ ಮಾಡಿಸ್ತಾ ಇದ್ದಾರೆ. ನಾಳೆ ದಕ್ಷತೆ ಹಾಕ್ಸ್ಕೊತಾಳೆ, ಇಲ್ಲ ಇವ್ರಿಗೆ ಹಾಕ್ತಾವಳೆ. ಕಪ್ಪ ಅದು ಕಪ್ಪ ತಾನೇ? ಹೋದ ವರ್ಷ ಹಾಕ್ತಿರೋದಾ?
ಮೊದಲನೇ ಮಾಲೆ. ತಿರ್ಗಿ ಕಡೆ. ಲಿಪ್ಸ್ಟಿಕ್ ಏನು ಹೋಗ್ಬಿಡತ್ತಾ? ಈಗ ಮದುವೆಗೆ ಕಳೆ ಬಂದೈತೆ. ನಮ್ಮ ಡ್ಯಾನ್ಸ್ ಚೆನ್ನಾಗಿ ಬರಲಿ ಅಂತ ಕೇಳ್ಕೊಂಬೇಳೆ. ಖುಷಿ ಆಗ್ತಿದ್ಯಾ ಬೆಳ್ಳೆ? ಚೆನ್ನಾಗಿ ಕಾಣ್ತಿದ್ಯಾ ಹಾರ ಹಾಕೊಂಡು? ಮದುವೆಗೆ ಯಾವುದೋ ವಿಘ್ನ ಬರಬಾರ್ದು ಅಂತ ಬೀಳ್ತಾವನೆ.
ಸಾಕು.
ಶಬಾಷ್, ಆಯ್ಕಳಿ ಆಯ್ಕಳಿ ಆಯ್ಕಳಿ.
ಓ ಅಯ್ಯ ಅಮ್ಮಯ್ಯ.
ಧರ್ಮನೇ ತಾಯಿ.
ಇವಾಗ ಮನೆಗೆ ಹೋಗ್ತಾ ಇದೀವಿ ಮೆಹಂದಿ ಶಾಸ್ತ್ರಕ್ಕೆ. ಈ ಬ್ಲೌಸು ನನಗೆ ಸ್ಟಿಚ್ ಮಾಡಿಕೊಟ್ಟಿದ್ದು ಹರಿತ್ವ ಡಿಸೈನರ್ ಸ್ಟುಡಿಯೋ ಅಂತ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ.
ಬ್ಯಾಂಗ್ಳೂರಲ್ಲಿ ಸ್ಟಿಚ್ ಮಾಡ್ತಿದ್ದು.
ಬ್ಯಾಂಗ್ಳೂರಲ್ಲಿ ಸಖತ್ತಾಗಿ ಮಾಡಿದ್ದಾರೆ. ನಾನು ಇನ್ಸ್ಟಾಗ್ರಾಮಲ್ಲಿ ಟ್ಯಾಗ್ ಮಾಡ್ತೀನಿ, ಬೇಕು ಅಂದರೆ ನೀವು ನೋಡಿ.
ಸಾಕಾ? ಹ್ಞೂ, ಸಾಕು. ಒಂಚೂರು ಇಡು. ದುಡ್ಡು ಹಂಗೆ ಒಂದು ಎರಡು ದುಡ್ಡು ಕೆಳಗೆ ಕನಸು. ಮತ್ತೆ ಯಾರ ಚೆಲ್ ಬರೋದು ಕೆಳಗೆ.
ಹೋಗಿ ಕೆಳಕ್ಕೆ ಹಾಕ್ಬರೋದು ಕೆಳಗಡೆ.
ಚೆಲ್ ಬರಲಾ?
ದೀಪ ಇಟ್ಬಿಟ್ಟು.
ದೀಪ ಇಟ್ಕೊಳ್ಳ.
ಬಲಗಾಲಿಟ್ಟು ಬಾರಮ್ಮ.
ಒಳಕಿಟ್ಟು ಇಲ್ಲೇ ಇಟ್ಟೆ. ಓ ಇಲ್ಲ, ಗಾಳಿನ.
ಮೆಹಂದಿಗೆ ಡೆಕೋರೇಷನ್ ಮಾಡ್ತಾ ಇದ್ದಾರೆ. Oh my god, full cover ಮಾಡ್ಬಿಟ್ಟವ್ರೆ. Finally decoration ready ಆಯಿತು. ಫೈನಲ್ ಲುಕ್ ಹೆಂಗಿದೆ? ಫುಲ್ ಕವರ್ ಇದು, ಫುಲ್ ಕವರ್ ಇದು, ಫುಲ್ ಕವರ್ ಇದು, ಫುಲ್ ಕವರು. ನನ್ನ Mehendi outfit. ಇವಾಗ ಒಂದು ಶೂಟ್ ಮಾಡಬೇಕು, ಹಾಗಾಗಿ ಬೊಕ್ಕೆ ಇಟ್ಕೊಂಡು ಹೋಗ್ತಾ ಇದೀವಿ ಕೇಕ್ ಕಟ್ಟಿಂಗಿಗೆ. ಹೋಗೋಣ ಬನ್ನಿ. ಹಾಯ್ ಹಾಯ್ ಮಾಡು.
ಹಾಯ್.
ಹಾಯ್.
ನಂಗೆ ಮಾಡೋಕ್ಕಾಗಲ್ಲ, ಅದಕ್ಕೆ ಇಲ್ಲ ಅಂದ್ರೆ ನಾನು ಮಾಡ್ತಿದ್ದೆ.
ಗುರುಭ್ಯೋ ನಮಃ.
Cake. Wow, we are getting married.
Wow.
ಬರಲ್ವಾ?
ಕಟ್ ಮಾಡ್ಬೇಕು ಬನ್ನಿ.
ಆಟ್ ಕೊಡಿಸ್ತೀನಿ, ಆಟ್ ಕೊಡ್ಸಕ್ಕಾಯ್ತಿಲ್ಲ ಬಿಡು.
ಹಂಗೆ ಒಂದು ಅಲ್ಲಕ್ಕೆ ಫೋಟೋ ಕ್ಲಿಕ್ ಮಾಡು. ಸ್ಟಾರ್ಟ್ ಮಾಡ್ತಾ ಇದೀವಿ. ಮೆಹಂದಿ ಆರ್ಟಿಸ್ಟ್ ಬಂದಿದ್ದಾರೆ ಹಾಕಕ್ಕೆ. ತುಂಬಾ ಚೆನ್ನಾಗಿ ಆಗ್ತಾರೆ. ನಮ್ಮ ಅಕ್ಕನ ಮದ್ವೆಲಿ, ನಮ್ಮ ಎಂಗೇಜ್ಮೆಂಟ್ ಅಲ್ಲಿ ಎಲ್ಲಾರ್ಗೂ ಇವ್ರಿಗೇನೆ ಹೇಳಿದ್ದು. ಹಂಗಾಗಿ ನನ್ನ ಮದ್ವೆಗೂ ಇವ್ರಿಗೆ ಹೇಳಿದೀನಿ. ಬೇಕು ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಟ್ಯಾಗ್ ಮಾಡಿರ್ತೀನಿ, ಎಲ್ಲರೂ ಹೋಗಿ ಚೆಕ್ಔಟ್ ಮಾಡಿ.
ಅದು ಆಫ್ಟರ್ ಕೇರ್
ಏನೇನ್ ಹಾಕಿದ್ದೀರಾ ಇದಕ್ಕೆ?
ಕೊಕೊನಟ್ ಆಯಿಲು, ಶಿಯಾ ಬಟರು ಮತ್ತು ಎಸೆನ್ಷಿಯಲ್ ಆಯಿಲ್. ಸೊ ಇದು ಆಫ್ಟರ್ ಕೇರಿಗೆ ಚೆನ್ನಾಗಾಗುತ್ತೆ, ಡಾರ್ಕ್ ಆಗುತ್ತೆ.
ಡಾರ್ಕ್ ಆಗಕ್ಕೆ. ಅಂದ್ರೆ ಕೋನ್ಸ್ ಎಲ್ಲ ನೀವೇ ಪ್ರಿಪೇರ್ ಮಾಡೋದಾ?
ನಾನೇ ಮಾಡೋದು.
ಏನೇನು ಫುಲ್ಲು?
ಆರ್ಗ್ಯಾನಿಕ್ ಪೌಡರು ಮತ್ತು ಎಸೆನ್ಷಿಯಲ್ ಆಯಿಲು, ಶುಗರು ಹಾಕಿ ಮನೇಲೆ ಮಾಡೋದು.
ನೀನು ಯಾವಾಗ ಹಾಕ್ಸ್ಕೊತೀಯಾ?
ನಿಂದಾದ್ಮೇಲೆ.
ಅವರು ಫಂಕ್ಷನ್ಗೆ ಹೋಗ್ತಾ ಇದ್ದಾರೆ, ಫಂಕ್ಷನ್ ಮುಗಿಸ್ಕೊಬಂದು ಹಾಕೋತಾಳೆ. ಇವಾಗ ನಾನು ಹಾಕ್ಸ್ಕೊತಾ ಇದ್ದೀನಿ.
ಮ್ಯಾಕ್ಸಿಮಮ್ ನಾನು 6 ಅವರ್ಸ್ ಮಾಡಿದ್ರಿ.
4 to 5 hours.
ನಂದು ಮೆಹಂದಿ ಸ್ಟಾರ್ಟ್ ಆಯ್ತು. ಆಡಕಪ್ಪ, ಏನ್ ಮಾಡ್ತಿದ್ಯಾ?
ಚೆನ್ನಾಗಿರವಾಗ್ಬೇಕು, ಎತ್ ಕುಣಿಯೋ ತರ ಇರಬೇಕು. ಫಸ್ಟ್ ಬ್ಯಾಕ್ ಇಡ್ತೀರಾ, ಫ್ರಂಟ್ ಇಡ್ತೀರಾ? ನಿಮ್ಮ ಇಷ್ಟ.
ಇವಾಗ
ಕಳೆ ಬರ್ಸ್ತೀನಿ.
ಏನು ಕಾಣಿಸ್ತಾ ಇಲ್ಲಪ್ಪ ಮಕ್ಕಳು. ಅವಳ ಮಕ್ಕಳು ಕಾಣಿಸ್ತೈತೆ. ಇಲ್ಲ ಇಲ್ಲ, ಇವಾಗಲೇ ಕಾಣಿಸ್ತೈತೆ. ಇಂಜಿನ್ ಸ್ಟಾರ್ಟ್ ಆಯ್ತು.
ಈ ಕಡೆ ಕೈದು ಫ್ರಂಟ್ ಆಯಿತು, ಅವಳ್ದು ಎರಡೂ ಆಯಿತು. ಆ ಕಡೆ ಕಾಯ್ತಸು. ನೋಡಪ್ಪ ಮಿಂಚ್ತಾ ಇರೋದಾ. ಎಷ್ಟೊತ್ತಾಯ್ತು ನಾವು ಕುತ್ಕೊಂಡು? 1 ಅವರ್ ಆಯ್ತಾ?
1 ಅವರ್ ಮೇಲೆ ಆಯ್ತು.
ಏನೋ ಬರ್ಸಿದ್ದೀನಿ, ಏನೇನು ಅಂತ ಆಮೇಲೆ ಹೇಳ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಗಾಯ ಮಾಡ್ಕೊ ಬಂದೈತೆ ತಂಗಿ ಮದ್ವೆ ಇಟ್ಕೊಂಡು ನಮ್ಮಕ್ಕ.
ನಾವು ನೆನ್ನೆ ಕ್ಲಾಸಲ್ಲಿ ಇದೀವಿ.
ಎಲ್ಲ ನೋಯ್ತು. ಇನ್ನ ಖಾಲಿ ಬರ ಹಾಕ್ಸ್ಕೋಬೇಕು.
ಅಯ್ಯೋ.
ಔಟ್ಫಿಟ್ ತೋರಿಸ್ತಾ? ಮತ್ತೆ ಚಂದ ತಣ್ಣಗೈತೈತ Mehendi. ಇವ್ರಿದೆ ಥರ್ಡ್ ಟೈಮ್ ತಾನೇ ಹಾಕ್ತಾ ಇರೋದು. ಇದು ನಮ್ಮ ಅಕ್ಕನ Mehendi. ನಮ್ಮ ಸಾನಕ್ಕನ ಮದ್ವೆಲೂ ಇವರೇ ಬಂದಿದ್ದು, ಸಂಜೆ ಎಂಗೇಜ್ಮೆಂಟ್ ಅಲ್ಲೂ ಇವರೇ.
ಅದ್ನ ಹೇಳಾಯ್ತು, ನಾವು ಹೇಳಾಯ್ತು.
ನಾನು ಹೇಳ್ದಂಗೆ ಅನ್ಸಿಲ್ಲ. ನೋಡಿ ಇಲ್ಲಿ ನಾನು ಊಟ ಮಾಡಿಸ್ತಾ ಇದ್ದೀನಿ, ಇಬ್ರು ಹಾಕ್ಸ್ಕೊಂಡ್ ನಿಂತವ್ರೆ.
ಮೋನಿ, ಸ್ಟಾರ್ಟ್ ಮಾಡು. ಇವಾಗ ಸ್ಟಾರ್ಟ್ ಮಾಡಿ ಎಲ್ಲ. ನೀನ ಅನ್ಬಿಡ ಹಂಗೈತೆ ಬಲ್ಲಿ. ಅಷ್ಟೇ, ಮುಂದೆ ಕಾಣಕ್ಕಾಗಲ್ಲ.
ಸಕ್ಕರೆ ನೀರು ಸ್ವಲ್ಪ ಬೇಕಾ? ಸಕ್ಕರೆ
ಬೇಡ.
ಅಲ್ಲ, ನಾನು ಇಲ್ಲಿ ಲಾಗ್ ಮಾಡ್ತಿದ್ದೆ.
ಸ್ವಲ್ಪ ಸಕ್ಕರೆ ಬೇಕು.
ನೋಡಿ ಹೇಗ್ ಬಂದಿದೆ. ಫೋಟೋ ಶೂಟ್ ನಡೀತಾ ಇದೆ.
ಒಂದ್ ಸ್ವಲ್ಪ ಹತ್ರ ಇಟ್ಕೊಳ್ಳಿ ಎರಡು ಬೆರಳು ಕ್ಲೋಸ್.
ಹೀಗ್ ಬಂದಿದೆ Mehendi. ಅಯ್ಯೋ ಹೇಗಾಗ್ತಿದೆ?
ಮಕ್ಳಿಗೆ ಸರಿ ಆಯ್ತವೆ, ನಮಗ್ ಸರಿ ಆಗ್ತಿಲ್ಲ. ಮೋನಿ, ನೀನು ಇದ್ರಲ್ಲಿ ಹಾಕ್ಸ್ತೀಯಾ?
ಸೂಪರ್.
ಎಲ್ಲ ನನ್ಬಿಟ್ಟು ಹಾಕ್ಸ್ಕೊತಾವ್ರೆ, ನಾನ್ ಮಾತ್ರ ಹಾಕ್ಸ್ಕೊಳಕ್ ಬಿಡ್ತಾ ಇಲ್ಲ ಯಾರು ನಂಗೆ.
ಬ್ಲೌಸು ಅಷ್ಟೇ. ನಮ್ ಪಿಳ್ಳ ವ್ಲಾಗ್ ಮಾಡ್ಬೇಕಲ್ಲ, ಅದಕ್ಕೆ ಅವಳಿಗೆ ಲಾಸ್ಟಿಗೆ.
ಹಾ, ಬಂದ.
ಅಲ್ಲ ಮತ್ತೆ ಅಲ್ಲೇ ಹಾಕ್ಸ್ಕೊಂಡ್ ಕೂತೈತೆ. ನಮ್ಮತ್ತೆದು ಆಯ್ತು, ಇಬ್ರದ್ದು ಆಗೋಯ್ತು. ಈಗ ನೆಕ್ಸ್ಟ್ ನಮ್ಮ ಮಮ್ಮಿ, ಮತ್ತೆ ಇವಳಂತೆ, ಆಮೇಲೆ ನಾನು.
ಇವಾಗ ನಮ್ ಪಿಳ್ಳ Mehendi ಬಿಡಿಸ್ಕೊತಾವಳೆ.
ಹಾಂ ಹ್ಞೂ ಹ್ಞೂ, ಸರಿ ಆಯ್ತು.
ಪಿಳ್ಳ
ಎಲ್ಲ ನೋಯ್ತಾವೆ, ಕುತ್ಕೊಳಕ್ ನಂಗೆ.
ಜೋಪಾನ ಕುಮಾರಣ್ಣ ಚೇರು.
ತಣ್ಣಗೈತೈತಾ?
ಹ್ಞೂ, ಸರಿ ಆಯ್ತು.
ಕೂತಿ 2 ನಿಮಿಷ ಆಗಿಲ್ಲ.
ನಂಗೆ ಹಂಗೆ ಕೈ ಕಾಲು ನಿಲ್ಲಲ್ಲ.
ಫೈನಲಿ ಪಿಳ್ಳ Mehendi ಹಾಕ್ಸ್ಕೊಂಡ್ಲು ಎರಡು ಕೈಗೆ. ಇನ್ನ ಹಿಂದಕ್ಕೆ ಹಾಕ್ಸ್ಕೋಬೇಕು.
ಅಲ್ಲಿ ಹಿಂದಕ್ಕ ಇಲ್ಲಿ
ನಂದು ಹಿಂದೆ ಮುಂದೆ ಎಲ್ಲ ಆಯ್ತು.
ಮುಗೀತಾ?
ಖಾಲಿ ಒಂದಕ್ಕಿದೆ.
ಇಲ್ಲ, ಕಾಲಿಗೆ ಐತೆ ಇನ್ನವ.
ಖಾಲಿ ಆಯ್ತಾ? ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಮಾಡಿ.
12:30 ಕೂತಿದ್ದ, 12 ಗಂಟೆನಾ?
ನಾ ಮನಿಕತ್ತೀನಿ.
ಮನಿಕ ದಿಂಬೈತ್ ಮನಿಕಳೆ.
ಇವತ್ತು ಇನ್ನೊಂದು ಸರ್ಪ್ರೈಸು, ತಂತಿ ಬೇರೆ ತೆಗ್ಸ್ಬಿಟ್ಟವ್ರೆ.
ವಾಡಿತೀರಿ.
ಕೈ ಆಯ್ತು, ಈ ಕಾಲು.
ಇವಾಗೆಲ್ಲ ಡ್ಯಾನ್ಸ್ ಮಾಡೋಣ.
ಹಾಯ್ ಮಾಡು.
ಸಿರಿ, Mehendi ಹಾಕ್ಸ್ಕೋತೀಯಾ?
ಹ್ಞೂ, ಹಾಕ್ಸ್ಕೋತೀನಿ.
ಇಲ್ಲಿ ಇನ್ನೊಬ್ರು ದೊಡ್ಡ ಅತಿಥಿ ಬಂದವ್ರೆ.
ಹಾಯ್ ಅಲ್ಲ.
ಇಲ್ಲಿ ಹೈಫೈ ಕೊಡ್ತವನೆ.
ಗಲೀಜಾಯ್ತ ಕೈ,
ಸೆಕೆಂಡ್.
ಗಲೀಜಾಗೈತೆ ಕೈ.
ಚೆನ್ನಾಗಿದ್ಯಾ?
ಇದು ಸಾರು.
ಇವಾಗ ಸಂತೆ ಉಡಿಸ್ತಾ ಇದ್ದಾರೆ. ನಮ್ಮನೆ ದಾಸಪ್ಪರು. ಇವಾಗ ಊಟ ಮಾಡ್ತಾ ಇದೀವಿ.
ಏನ?
ಅವಸ್ಥೆ ನೋಡಿ ಗೈಸ್, ಇಲ್ಲಿ ನಮ್ಮ ಅತ್ತೆ ಮಲ್ಗಾಕ್ ಬಿಡ್ತಿಲ್ಲ, ಅದೇನೋ ಕೊಟ್ಟವ್ರೆ ಹಾಕೊಳ್ಳೋಕ್ಕೆ ಅಂತ ಜಿಡ್ಡು ವಾಸನೆ ಅಂತ ಐತೆ. ಈ ಸ್ಥಿತಿಗೆ ಬಂದಿದ್ದಾಳೆ.
ಇವಾಗ ಮೆಹಂದಿ ಹಿಂಗಿದೆ, ಬೆಳಿಗ್ಗೆ ನೋಡೋಣ ಹೆಂಗಿರುತ್ತೆ ಅಂತ.
ಬೆಳಗ್ಗೆ ನೋಡಿ ಹೇಗಾಗುತ್ತೆ. Wait and watch.
ಇವಾಗ ಹಚ್ಕೋತಾ ಇದ್ದೀನಿ ನಾನು ಹೀಗೆ ಕೈಗೆ ಹಾಕೋದು.
Makeup remove ಮಾಡಿ ಅಕ್ಕಂಗೆ ಡ್ರೆಸ್ ಚೇಂಜ್ ಮಾಡಿಕೊಟ್ಟು ಹೋಯ್ತಾ ಇದ್ದೀನಿ.
ಈ ಅವಸ್ಥೆಯಲ್ಲಿ ಇದ್ದೀನಿ ನಾನೀಗ.
ನಡಿ ನಡಿ.
ನಾವು ಫಸ್ಟ್ ಮೀಟ್ ಮಾಡಿದ್ದು 31 August 2021ನಲ್ಲಿ ಕ್ಯೂಸ್ಪೈಡರ್ಸಲ್ಲಿ ಮೀಟ್ ಆಗಿದ್ದು. ನೆಕ್ಸ್ಟು ನಮ್ಮದು ವಾಟ್ಸಪ್ಪಲ್ಲಿ ಚಾಟ್ ಕಂಟಿನ್ಯೂ ಆಯಿತು. ಅದಾದಮೇಲೆ ನಾವು ಕಮಿಟ್ ಆಗಿದ್ದು 16 March 2023ಯಲ್ಲಿ. ಅದಾದಮೇಲೆ ನಾವು ಫಿಕ್ಸಿಗೆ ಪಬ್ಬಲ್ಲಿ ಡೇಟಿಂಗ್ ಹೋದ್ವಿ. ಅದು 1 ಮಂತ್ ಲವ್ ಆ್ಯನಿವರ್ಸರಿಗೆ 16/3/2024ರಲ್ಲಿ. ಅದಾದಮೇಲೆ ನಮ್ಮದು ನನ್ನ ಬರ್ಡೇಗೆ ಅಂದ್ಬಿಟ್ಟು ಇನ್ನೊಂದು ಡೇಟಿಗೆ ಹೋಗಿದ್ವಿ. ಅದಾದಮೇಲೆ ಎಂಗೇಜ್ಮೆಂಟ್ ನಮ್ಮದು 4 May 2025. ಅದಾದಮೇಲೆ ಇವಾಗ ನಾಡಿದ್ದು ಮದುವೆ ಆಗ್ತಾಯಿದ್ದೀವಿ ಅಷ್ಟೇ.